ನಮಸ್ಕಾರ ರೀ ಎಲ್ರಿಗೂ. ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಅವ್ರ ಬದುಕು ರೂಪಿಸಬೇಕು ಅನ್ನೋ ಯೋಚನೆ ನಿಮ್ದಾಗಿದ್ರೆ ಈ ಕೂಡಲೇ ಭೇಟಿ ನೀಡ್ರಿ ಕೊಪ್ಪಳ ಜಿಲ್ಲೆ ಹಲಗೇರಿಯ ಶ್ರೀ ರಾಜರಾಜೇಶ್ವರಿ ರೆಸಿಡೆನ್ಸಿ ಸ್ಕೂಲ್ಗೆ. ಹೌದ್ರಿ, ಈ ಶಾಲ್ಯಾಗ LKG, UKG ಮತ್ತು 1ರಿಂದ 10ನೇ ತರಗತಿವರೆಗೂ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಾಗ ಶಿಕ್ಷಣ ನೀಡ್ತಾರೆ. ಹಂಗೆ ಈ ಶಾಲೆ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಚಲೋ ಬಿಲ್ಡಿಂಗ್ ಐತ್ರಿ, ದೊಡ್ಡ ಗ್ರೌಂಡ್ ಐತ್ರಿ, 40 ಮಂದಿ ಟೀಚರ್ಸ್ ಅದಾರ. ಹಂಗೆ ನಿಮ್ಮ ಮಕ್ಕಳು ಇಲ್ಲೇ ಇದ್ದು ಓದಾಕ ಹಾಸ್ಟೆಲ್ ವ್ಯವಸ್ಥೆನೂ ಐತಿ. ಊರಿಂದ ಓಡಾಡ್ತಾರಂದ್ರೆ ಬಸ್ ಸೌಲಭ್ಯನೂ ಐತಿ ನೋಡ್ರಿ. ಮಕ್ಕಳಿಗೆ ಬರೀ ಶಿಕ್ಷಣ ಅಷ್ಟೇ ಅಲ್ರಿ, ಅದ್ರ ಜೊತೆಗೆ ಬದುಕಾಕ ಜೀವನ ಕೌಶಲ್ಯನೂ ಜೊತೆಗೆ ಮೌಲ್ಯಾಧಾರಿತ ಶಿಕ್ಷಣ ಕೂಡ ನೀಡ್ತಾರೆ. ಗ್ರಾಮೀಣ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತ ಶಾಲಾ ಸಂಸ್ಥಾಪಕರು ವೀರಣ್ಣ ಕಂಬಳಿ ಅವರು ಪಣ ತೊಟ್ಟು ನಿಂತಾರ. ಈ ಶಾಲ್ಯಾಗ ಓದೋರು ದೊಡ್ಡ ದೊಡ್ಡ ಡಾಕ್ಟ್ರು, ಇಂಜಿನಿಯರ್ ಆಗ್ಯಾರ. ಅಷ್ಟೇ ಅಲ್ಲ, ದೇಶ ವಿದೇಶದಾಗ ಕೆಲಸ ಮಾಡಕತ್ಯಾರ. ಇಷ್ಟೆಲ್ಲ ಶಾಲೆ ಬಗ್ಗೆ ಹೇಳಿದ ಮೇಲೆ ಶಾಲೆ ಎಲ್ಲಿ ಬರುತ್ತಂದ್ರೆ ಕೊಪ್ಪಳ ಗದಗ ನ್ಯಾಷನಲ್ ಹೈವೇ ಪಕ್ಕ ಸಿಂದೋಗಿ ರೋಡ್ ಕಡೆ ಬಂದ್ರೆ ದೊಡ್ಡ ಕ್ಯಾಂಪಸ್ ಕಾಣುತ್ತೆ ನೋಡ್ರಿ, ಶ್ರೀ ರಾಜರಾಜೇಶ್ವರಿ ಸ್ಕೂಲ್ ಅಂತ. ಇನ್ಯಾಕೆ ತಡ ಮಾಡ್ತೀರಿ? ಮತ್ತು ಇವಾಗಲೇ ಹೋಗ್ರಿ, ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ರಿ, ಬೇಗ ಹೋಗ್ರಿ. ಯಾಕಂದ್ರೆ ಸ್ವಲ್ಪ ಸೀಟ್ ಅದಾವ ಅಂತಿದ್ರು. ಮತ್ತು ಅವ್ರ ಮೊಬೈಲ್ ನಂಬರ್ ಬೇಕಿದ್ರೆ 9880221845 ಐತಿ ನೋಡ್ರಿ.
ಈಗಾಗಲೇ ಈ ಹಲಗೇರಿಯ ರಾಜರಾಜೇಶ್ವರಿಯ ಹೆಸರು ಎಲ್ಲರಿಗೂ ಚಿರಪರಿಚಿತ. ಸೊ ಇವತ್ತಿನ ಒಂದು ಯುಗಕ್ಕೆ ಬೇಕಾಗಿರ್ತಕ್ಕಂಥ ಮೌಲ್ಯಾಧಾರಿತ ನೈತಿಕ ಮೌಲ್ಯಗಳನ್ನ ಮಕ್ಕಳಿಗೆ ಕಲಿಸಿಕೊಡುವಲ್ಲಿ ಅತ್ಯಂತ ಯಶಸ್ವಿ ವಿದ್ಯಾಸಂಸ್ಥೆ ನಮ್ಮದು. ಹಾಗೆ ನಮ್ಮ ಒಂದು ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡೆದಂತ 5ನೇ ತರಗತಿ ವಿದ್ಯಾರ್ಥಿಗಳು ಪ್ರತಿ ವರ್ಷ 15ರಿಂದ 20 ವಿದ್ಯಾರ್ಥಿಗಳು ಎವರೆಸ್ಟ್ ನವೋದಯಕ್ಕೆ ಆಗ್ತಾರೆ. 30ರಿಂದ 40 ವಿದ್ಯಾರ್ಥಿಗಳು ಸೈನಿಕ ಶಾಲೆಗೆ ಆಯ್ಕೆ ಆಗ್ತಾರೆ. ಹಾಗೆ ಮೊರಾರ್ಜಿ, ಆದರ್ಶ ಇನ್ನಿತರ ವಸತಿ ಶಾಲೆಗಳಿಗೆ ಪ್ರತಿ ವರ್ಷ 150ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದಂಥ ಸಂಸ್ಥೆ ನಮ್ಮದು. ಈಗ ನಮ್ಮ ಒಂದು ಸಂಸ್ಥೆ ಕೊಪ್ಪಳ ಜಿಲ್ಲೆಯಲ್ಲಿ ಟಾಪ್ 10, ಅಂದ್ರೆ ಟಾಪ್ 10 ನಲ್ಲಿ ಇರ್ತಕ್ಕಂಥ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡ್ತಕ್ಕಂಥ ಸಂಸ್ಥೆ. ಪಟ್ಟಣದಲ್ಲಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಿಗೆ ಕಡಿಮೆ ಇಲ್ಲದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯ ಸೌಕರ್ಯಗಳನ್ನ ಪರಿಪೂರ್ಣವಾಗಿ ಒಳಗೊಂಡಂತ ಸಂಸ್ಥೆ. ಹಾಗೆ 6 ವಾಹನಗಳಿವೆ. ಬಸ್ ವ್ಯವಸ್ಥೆ ಅಂದ್ರೆ ಶಾಲಾ ಮಕ್ಕಳಿಗೆ ಸುತ್ತಮುತ್ತಲ ಹಳ್ಳಿಯವರಿಗೆ 5-6 ಬಸ್ಗಳ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಟ್ಟಿದ್ದೀವಿ. ವಸತಿ ಸಹಿತ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಾಗೆ ಹೋಗಿ ಬರುವ ಮಕ್ಕಳಿಗೆ ಪಾಸಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಕ್ಕಂಥ, ಒಳ್ಳೆಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿರತಕ್ಕಂಥ ಕೊಪ್ಪಳ ಜಿಲ್ಲೆಯ ಟಾಪ್ 10 ಶಾಲೆಗಳಲ್ಲಿ ಒಂದಾಗಿರ್ತಕ್ಕಂಥ ನಮ್ಮ ಶಾಲೆಯಲ್ಲಿ ಈಗ ದಾಖಲಾತಿಗಳು ಪ್ರಾರಂಭವಾಗಿದ್ದು ಕೇವಲ ಕೆಲವೇ ಸೀಟುಗಳು ಮಾತ್ರ ಲಭ್ಯವಿವೆ. ಅಂದ್ರೆ ಲಿಮಿಟೆಡ್ ಸೀಟ್ಸ್. ಬಹಳ ಅಂದ್ರೆ ಒಂದು ತರಗತಿ 10ರಿಂದ 15 ಸೀಟುಗಳು ಲಭ್ಯವಿವೆ. ಆ ಒಂದು ಲಭ್ಯವಿರತಕ್ಕಂಥ ಸೀಟುಗಳನ್ನ ತಾವು ಪಡೆದು ತಮ್ಮ ಮಗುವನ್ನು ದಾಖಲಾತಿ ಮಾಡಿ ನಮ್ಮ ಒಂದು ಸಂಸ್ಥೆಯಲ್ಲಿ ಶಿಕ್ಷಣ ಕೊಡಿಸಿ ನಿಮ್ಮ ಮಗುವಿನ ಒಂದು ವ್ಯಕ್ತಿತ್ವ ವಿಕಸನಕ್ಕೆ ಒಂದು ಇವತ್ತಿನ ಸಮಾಜಕ್ಕೆ ನಾವು ಕೊಡ್ತಕ್ಕಂಥ ಕೊಡುಗೆಯಲ್ಲಿ ನಿಮ್ಮ ಮಗು ಕೂಡ ಒಂದಾಗಿಲ್ಲ ಅಂತ ಹೇಳ್ತಾ ನಮ್ಮ ಶಾಲೆಯಲ್ಲಿ ದಾಖಲಾತಿಗಳು ಪ್ರಾರಂಭವಾಗಿವೆ. ಎಲ್ಲರೂ ಆದಷ್ಟು ಬೇಗನೆ ಬಂದು ದಾಖಲಾತಿ ಮಾಡಿ ಪಡೆದುಕೊಳ್ಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ. ಪ್ರತಿಯೊಂದು ಮಗುವಿಗೂ ಪ್ರತಿ ವಾರಕ್ಕೊಮ್ಮೆ ಎಕ್ಸಾಮ್ ಅಂದ್ರೆ ಕಿರು ಪರೀಕ್ಷೆಗಳನ್ನು ನಡೆಸ್ತೇವೆ. ಆಮೇಲೆ ಪ್ರತಿ ತಿಂಗಳು ಪಾಲಕರಿಗೆ ಸೆಕೆಂಡ್ ಸಾಟರ್ಡೆ ಪಾಲಕರ ಸಭೆಯನ್ನು ಕರೆದಿದ್ದು, ಆ ಒಂದು ಪಾಲಕರು ಒಂದು ತಿಂಗಳ ಮಗುವಿನ ಏನೊಂದು ಅಧ್ಯಯನ ಮಾಡಿದ್ದಾನೆ, ಡೆವಲಪ್ ಆಗಿದ್ದಾನೋ ಇಲ್ವೋ, ಅದನ್ನ ನೀವು ವಿಮರ್ಶೆ ಮಾಡಿ ಎಲ್ಲ ನಮ್ಮಲ್ಲಿರ್ತಕ್ಕಂಥ ಶಿಕ್ಷಕರನ್ನು ನೀವು ಭೇಟಿಯಾಗಿ ಖುದ್ದು ಸಂಪರ್ಕಿಸಿ ನಿಮ್ಮ ಮಕ್ಕಳ ಪ್ರಗತಿಯನ್ನು ಕುರಿತು ವಿಚಾರ ಮಾಡಬಹುದು. ನಮ್ಮಲ್ಲಿ SSLCಯಲ್ಲೂ ಕೂಡ ಅತ್ಯುತ್ತಮ ಸಾಧನೆಯನ್ನ ಈ ವರ್ಷ ನಾವು ಮಾಡಿದ್ದೀವಿ. ಹಾಗೆ ತರಬೇತಿ ಕೇಂದ್ರದಲ್ಲೂ ಕೂಡ ಅಷ್ಟೇ 13 ನವೋದಯ ಶಾಲೆಗೆ ಆಯ್ಕೆಯಾಗಿದ್ದು 30ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಸೈನಿಕ ಶಾಲೆಗೆ ಆಯ್ಕೆಯಾಗುವ ನಿರೀಕ್ಷೆ ಇದೆ. ಹಾಗೆ ಮೊರಾರ್ಜಿ, ಆದರ್ಶ ಎಲ್ಲ ವಸತಿ ಶಾಲೆಗಳಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ. ಗುಣಮಟ್ಟದ ಶಿಕ್ಷಣವನ್ನು ನಾವು ಕೊಡ್ತಾ ಇದ್ದೀವಿ. ಗ್ರಾಮೀಣ ಪ್ರದೇಶದ ಸುಸಜ್ಜಿತವಾದ ಕಟ್ಟಡದಲ್ಲಿ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳೊಂದಿಗೆ ಗುಣಮಟ್ಟದ ಶಿಕ್ಷಣವನ್ನ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ತರಬೇತಿ ಹೊಂದಿದಂತ, ತರಬೇತಿ ಪಡೆದಂತ ವಿದ್ಯಾರ್ಥಿಗಳು ಸುಮಾರು ನೂರಾರು ವಿದ್ಯಾರ್ಥಿಗಳು ಇವತ್ತು ನವೋದಯ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಹಾಗೆ ಸುಮಾರು 40ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವೈದ್ಯಕೀಯ MBBS ವಿಭಾಗದಲ್ಲಿ BMS ಇರ್ಬೋದು, BAHMS ಇರ್ಬೋದು, ಹೀಗೆ ಇಂಜಿನಿಯರ್ ಇರ್ಬೋದು, ಸಾಕಷ್ಟು ಒಳ್ಳೆ ಒಳ್ಳೆ ಉನ್ನತ ಒಂದು ವಿದ್ಯಾಭ್ಯಾಸವನ್ನ ನಮ್ಮ ಸಂಸ್ಥೆಯಲ್ಲಿ ಓದಿದಂತ ವಿದ್ಯಾರ್ಥಿಗಳು ಇವತ್ತು ಮಾಡ್ತಾ ಇದ್ದಾರೆ. ಹಾಗೆಯೇ ವಿದೇಶಗಳಲ್ಲೂ ಕೂಡ ಈಗ ಪ್ರೆಸೆಂಟ್ ನಮ್ಮ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಮತ್ತು ಉದ್ಯೋಗವನ್ನು ಕೂಡ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಇದಕ್ಕೆಲ್ಲ ಕಾರಣ ಅಂತಂದ್ರೆ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಕ್ಕಂಥ ನುರಿತ ಅನುಭವಿಕ ಹಾಗೂ ನಿಷ್ಠಾವಂತ ಸೇವೆಗೆ ಇರ್ತಕ್ಕಂಥ ಒಂದು ಶಿಕ್ಷಕ ವರ್ಗ. 40 ಜನರ ಶಿಕ್ಷಕ ಒಂದು ತಂಡ ತುಂಬಾ ಅಚ್ಚುಕಟ್ಟಾಗಿ ಇಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ಕರಾಟೆ ತರಬೇತಿ ಇರ್ಬೋದು, ಕಂಪ್ಯೂಟರ್ ತರಬೇತಿ ಇರ್ಬೋದು, ಹೀಗೆ ಜೀವನಕ್ಕೆ ಮುಂದೆ ಅಂದ್ರೆ ನಮ್ಮ ಶಾಲೆಯಲ್ಲಿ ಓದಿದಂತ ಮಗು ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಮುಂದೆ ಫೇಲ್ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಶಿಕ್ಷಣದ ಜೊತೆ ಜೊತೆಗೆ ವಿವಿಧ ರೀತಿಯ ಆಟೋಟಗಳನ್ನ, ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸ್ತೇವೆ. ಕಂಪ್ಯೂಟರ್ ಇರ್ಬೋದು, ಕರಾಟೆ ಇರ್ಬೋದು, ಹೀಗೆ ವಾಲಿಬಾಲ್, ಖೋ ಖೋ, ವಿವಿಧ ಆಟಗಳಲ್ಲೂ ಕೂಡ ನಾವು ಯಾವುದೇ ರೀತಿ ಕಡಿಮೆ ಇಲ್ಲ ಅನ್ನುವಂತೆ ತಾಲೂಕಾ ಜಿಲ್ಲಾ ಮಟ್ಟದಲ್ಲಿ ಪ್ರತಿ ವರ್ಷ ನಮ್ಮ ಮಕ್ಕಳು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಈ ತಾಂತ್ರಿಕ ಶಿಕ್ಷಣ, ಎಲ್ಲಾ ರೀತಿಯ ಶಿಕ್ಷಣದ ವ್ಯವಸ್ಥೆಯನ್ನ ಒಂದೇ ಸೂರಿನಲ್ಲಿ ನಾವು ಕೊಡ್ತಾ ಇದ್ದು, ನಮ್ಮ ಸಂಸ್ಥೆಯಲ್ಲಿ ಶಾಲೆಯಲ್ಲಿ ಓದಿದಂತ ಮಗು ಯಾವುದೇ ಕಾರಣಕ್ಕೂ ಉತ್ತಮ ಪ್ರಜೆಯಾಗಿ ಹೊರಹೊಮ್ಮುವುದರಲ್ಲಿ ಸಮಸ್ಯೆ ಇಲ್ಲ. NH ನಿಂದ ಒಂದು 200ರಿಂದ 300 ಮೀಟರ್ ಹತ್ತಿರದಲ್ಲಿ ಹಿರೇಶಿಂದಿಗೆ ರಸ್ತೆಯಲ್ಲಿ ಅತ್ಯಾಧುನಿಕ ಕಟ್ಟಡವನ್ನ ನಿರ್ಮಾಣ ಮಾಡಿ ಅಲ್ಲಿ ಈಗ ನಾವು ಶಾಲೆಯನ್ನು ನಡೆಸ್ತಾ ಇದ್ದೇವೆ. ಪ್ರತಿಯೊಂದು ಮಗುವಿನ ವೈಯಕ್ತಿಕ ಕಾಳಜಿ, ಇಂಡಿವಿಜುವಲ್ ಕಾಳಜಿಯಿಂದ ನಾವು ಏನ್ ಮಾಡ್ತೀವಿ, ಶಿಕ್ಷಣವನ್ನು ಕೊಡ್ತೇವೆ. ಸ್ವಚ್ಛತೆಯಿಂದ ಕೂಡಿದಂತಹ ಶೌಚಾಲಯದ ವ್ಯವಸ್ಥೆ, ಕುಡಿಯಲು ಫಿಲ್ಟರ್ ನೀರಿನ ವ್ಯವಸ್ಥೆ ಹಾಗೂ ಸ್ಮಾರ್ಟ್ ಕ್ಲಾಸಿನ ವ್ಯವಸ್ಥೆ, ನೆಕ್ಸ್ಟ್ ಅವರಿಗೆ ಒಳ್ಳೆ ರೀತಿಯ ಫುಡ್, ಯಾವುದೇ ಒಂದು ಲೋಪದೋಷಗಳಿಲ್ಲದಂತೆ ನಮ್ಮ ಒಂದು 8 ಜನ ಅಡಿಗೆಯವರ ತಂಡ ಪ್ರತಿನಿತ್ಯ ಶುಚಿ ರುಚಿಯಾದ ಅಡುಗೆಯ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ನರ್ಸರಿ, LKG, UKG ಇಂದ ಹಿಡಿದು 10ನೇ ತರಗತಿಯವರೆಗಿನ ಎಲ್ಲಾ ಮಕ್ಕಳಿಗೆ, ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಮಕ್ಕಳಿಗೆ ವಾಹನದ ವ್ಯವಸ್ಥೆ ಇದೆ, ಉಳಿದುಕೊಳ್ಳಲು ವಸತಿ ವ್ಯವಸ್ಥೆ ಇದೆ. ಹಾಗೆ ಅವರಿಗೆ ಗುಣಮಟ್ಟದ ಶಿಕ್ಷಣದ ವ್ಯವಸ್ಥೆ ಕೂಡ ಇದೆ. ಹಾಗೂ ಬಂದು ಹೋಗಲು ಕೊಪ್ಪಳದಿಂದ ಕೇವಲ 5ರಿಂದ 6 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ನಮ್ಮ ಶಾಲೆ ಗ್ರಾಮೀಣ ಪ್ರದೇಶದ ಸ್ಥಳ ಇದು. ಗ್ರಾಮೀಣ ಕೋಟವನ್ನು ಕೂಡ ಇಲ್ಲಿ ನೀವು ಪಡೆಯಬಹುದು. ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಶಿಕ್ಷಣ ಲಭ್ಯವಿದ್ದು, ಇದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಬೇಕಂತ ನಾನು ವಿನಂತಿಸ್ತೇನೆ.